ಕನ್ನಡ ನ್ಯೂಸ್ಗೆ ಸ್ವಾಗತ ಇಂದು ಕರ್ನಾಟಕ ಕಂಡ ಹಿರಿಯ ರಾಜಕಾರಣಿಗಳು ಹಾಗೂ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಶ್ರೀ ವಿ ದೇಶಪಾಂಡೆ ಅವರು ಇಂದು ಕ್ಷೇತ್ರದ ವ್ಯಾಪ್ತಿಯ ಪ್ರಗತಿ ಪರಿಶೀಲನಾ ಸಭೆ ಬಗ್ಗೆ ಅಧಿಕಾರಿಗಳ ಸಭೆ ಕರೆದಿದ್ರು ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂದರ್ಶನದಲ್ಲಿ ಅಭಿವೃದ್ಧಿ ಕೆಲಸಗಳು ಲೋಕಸಭೆಯಲ್ಲಿ ಸೋಲು ಗ್ಯಾರಂಟಿ ಭಾಗಿಗಳ ಪರಿಣಾಮಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ ರಾಜ್ಯದ ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ ಆರ್ ವಿ ದೇಶಪಾಂಡೆ ಸಾಹೇಬರು ಸಿಕ್ಕಿದ್ದಾರೆ ವಿಶೇಷವಾಗಿ ಹಳೆಯಾಳ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಅಧಿಕಾರಿಗಳ ಒಂದ್ ರೀತಿ ಪ್ರಗತಿ ಪರಿಶೀಲನೆ ಸಭೆ ನಡೆಸ್ತಾ ಇದ್ದಾರೆ ಸರ್ ನಮಸ್ತೆ ಸರ್ ಹೇಳಿ ಸರ್ ಒಬ್ಬ ಮುಖ್ಯವಾಗಿ ಕುಡಿಯುವ ನೀರು ಸ್ಕೀಮ್ಗಳು ಬಹಳ ದೊಡ್ಡ ಸ್ಕೀಮ್ಗಳು ನಡೀತಾ ಇವೆ ಈ ಕ್ಷೇತ್ರದಲ್ಲಿ ಹಳ್ಯಾಳ ತಾಲೂಕಿನ ಎಲ್ಲಾ ಹಳ್ಳಿಗಳಿಗೆ ಕಾಳಿನ ನೀರು ತೋಡ್ ಹೋಗ್ತಾ ಇದ್ದೇವೆ ಆ ಪ್ರಾಜೆಕ್ಟ್ ಸ್ವಲ್ಪ ವಿಳಂಬ ಆಗಿದೆ ಹಾಗಾಗಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಕೆಲವು ಅಂತರ್ಗತ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲವು ಸಮಸ್ಯೆಗಳು ಇತ್ತು ಕೆಲವು ಕಡೆ ಅರಣ್ಯ ಇಲಾಖೆ ಸಹಕಾರ ಬೇಕಾಗಿತ್ತು ಅದು ಮಾತಾಡಿ ರಿವ್ಯೂ ಮಾಡಿ ಅದಕ್ಕೆ ಮಾರ್ಗದರ್ಶನ ಮಾಡಿದ್ದೇವೆ ಮತ್ತೊಂದು ಜೋಯ್ಡಾದಲ್ಲಿ ಒಂದು ಮೂರು ಕೋಟಿ ಪ್ರಾಜೆಕ್ಟ್ ನಡೀತಾ ಇದೆ ಮತ್ತೊಂದು ಐವತ್ತು ಕೋಟಿ ಪ್ರಾಜೆಕ್ಟ್ ಮಂಜೂರು ಮಾಡಿದ್ದೇವೆ ಮತ್ತೊಂದು ರಾಮನಗರ್ ಅಷ್ಟು ಜಗ ಪಂಚಾಯತ್ಗೆ ನೀರು ಕುಡುವ ಪ್ರಾಜೆಕ್ಟ್ ಮಂಜೂರು ಮಾಡಿ ಅದು ಕಾರ್ಯ ನಡೀತಾ ಇದೆ ಅಲ್ಲೇ ಸ್ವಲ್ಪ ಕೆಲವು ಸಮಸ್ಯೆಗಳು ಇದ್ದು ಅದಕ್ಕೂ ಒಂದು ಪರಿಹಾರ ಕಣ್ಣು ಹಿಡಿದು ಅದ್ರ ಬಗ್ಗೆನು ಯಾವ ಪ್ರಕಾರ ಕ್ರಮ ತಗೊಳ್ಬೇಕಂತ ಹೇಳಿದ್ದೇನೆ ಹಲ್ಯಾಳ ಪಟ್ಟಣದಲ್ಲಿ ದಾಂಡೇಲಿ ಪಟ್ಟಣದಲ್ಲಿ ಡ್ರೈನೇಜ್ ಸ್ಕೀಮ್ ನಡೀತಾ ಇದೇವೆ ದಾಂಡೇಲಿ ಮೋಸ್ಟ್ಲಿ ಎಲ್ಲ ಡ್ರೈನೇಜ್ ಸ್ಕೀಮ್ ಎಲ್ಲ ಮುಗಿದಿದೆ ಅಂತಿಮ ಇದೆ ಅದೇ ಪ್ರಕಾರ ಹಲ್ಯಾಳದಲ್ಲಿ ಸ್ಕೀಮ್ ನಡೀತಾ ಇದೆ ಇನ್ನು ಕೆಲವು ಕೆಲಸಗಳು ಆಗ್ಬೇಕಾಗಿದೆ ಅದು ಇವತ್ತು ಪರಿಶೀಲನೆ ಮಾಡಿದ್ದೇವೆ ಲೋಕಸಭಾ ಚುನಾವಣೆ ರೀತಿ ಸಾಕಷ್ಟು ತಮಗೆ ನೋಡಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವುದು ಸೋಲೋದು ನಡೀತದೆ ಯಾರ ಗೆದ್ರೆ ಯಾರು ಸೋಲ್ತಾನೆ ಯಾರು ಸೋತ್ರೆ ಯಾರು ಗೆಲ್ತಾನೆ ಆದ್ರೆ ನಮ್ಮೇನು ಮತದ ಅಂತರ ಆಯ್ತಲ್ಲ ಅದು ನನಗೆ ಆಶ್ಚರ್ಯನೂ ಆಗ್ತಾ ಇದೆ ಇನ್ನು ನನಗೆ ಗೊತ್ತಾಗ್ತಾ ಇಲ್ಲ ಇಷ್ಟ ಮತ ನಮ್ಮ ಪಕ್ಷಕ್ಕೆ ಯಾಕೆ ಕಡಿಬೇಕಿತ್ತು ಏನೋ ಜನ ನಮ್ಮೆಲ್ಲ ಶಾಸಕರು ಪಕ್ಷದ ಮುಖಂಡರು ಜನ ಸಂಪರ್ಕದಲ್ಲಿದ್ದೇವೆ ಜನರ ಜೊತೆ ಸಂಬಂಧ ಇಟ್ಕೊಂಡೇವೆ ನಮ್ಮ ಅಭ್ಯರ್ಥಿಯವ್ರು ಒಳ್ಳೆಯವರು ಇದ್ರು ನಿಂಬಾಗ ಬಾಯಿಯವರು ಹಾಗಾಗಿ ನಾವು ಗೆಲ್ಬೇಕಾಗಿತ್ತು ನಮ್ ವಿಶ್ವಾಸ ಇತ್ತು ಓಕೆ ಸೋತು ಇಷ್ಟು ದೊಡ್ಡ ಮತದ ಅಂತರದಲ್ಲಿ ಸೋಲ್ತೇವಂತ ನಾನು ಕನಸು ಮನಸ್ಸಿನಲ್ಲಿ ನೋಡಿಲ್ಲ ಇನ್ನು ನಾನ್ ನಂಬುದಲ್ಲ ಇನ್ನು ನಾನು ನಂಬಲಿಕ್ಕೆ ಸಾಧ್ಯ ಇಲ್ಲ ಆದ ಮೊದ್ಲೇ ಆಗಿದೆ ನಂಬಬೇಕ ಹಾಗಾಗಿ ಏನ್ ಕಾರಣ ಏನು ಅರ್ಥ ಅಲ್ಲ ಇನ್ನೊಂದು ಗ್ಯಾರಂಟಿಗಳು ಕೊಟ್ಟಿದ್ದೀರಾ ಜನಪರವಾಗಿ ವಿಶೇಷವಾಗಿ ಗ್ಯಾರಂಟಿಗಳನ್ನೆಲ್ಲ ಒಂದ್ ಕಡೆ ನಿಮ್ಮಲ್ಲಿ ಇರ್ತಕ್ಕಂಥ ಸಚಿವರು ಮತ್ತೆ ಜನಪ್ರತಿಗಳು ಹೇಳ್ತಾವ್ರೆ ಗ್ಯಾರಂಟಿನೇ ಸ್ವೀಕಾರ ಮಾಡಿಲ್ಲ ಜನ ಅಂದ್ರೆ ಲೋಕಸಭಾ ಮತ ಹಾಕಿಲ್ಲ ಅಂದ್ರೆ ಗ್ಯಾರಂಟಿ ಬಂದ್ ಮಾಡಬೇಕು ಹೇಳ್ಬಿಟ್ಟು ನಿಮ್ಮಲ್ಲೇ ಸ್ವಲ್ಪ ಡಿಸ್ಕಶನ್ ಆಗಿದೆ ನೋ ನನ್ನ ಕಡೆ ಯಾರು ಡಿಸ್ಕಸ್ ಮಾಡಿಲ್ಲ ಗ್ಯಾರಂಟಿಗಳು ಯಾಕೆ ಬಂದ್ ಮಾಡ್ಬೇಕು ಐದು ಗ್ಯಾರಂಟಿ ಒಳ್ಳೇದಿವೆ ಬಡವರ ಮುಖ್ಯವಾಗಿ ಬಹಳಷ್ಟು ಗ್ಯಾಲಿಗಳು ಮಹಿಳೆಯರ ಪರವಾಗಿವೆ ಹಾಗೆ ಹೋಟ್ ಹಾಕಿದ್ದಾರೆ ಬಿಜೆಪಿ ಹೌದು ಕಡಿಮೆ ಹೋಟು ನಂಬಿತ್ತು ಹಾಗಾಗಿ ಗ್ಯಾಲಡಿ ಬಂದ್ ಮಾಡೋದು ಇನ್ ಬಂದ್ ಮಾಡುದು ವಿಚಾರ ಮಾಡಬಾರ್ದು ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಇದಾಗಬೇಕು ಅಂತ ಹೇಳ್ಬಿಟ್ಟಿದೆ ಸತೀಶ್ ಜಾರಕಿಹೊಳಿ ಒಳ್ಳೆಯವರು ಸಹ ಹೇಳಿದ್ದಾರೆ ವಿಶೇಷವಾಗಿ ನಿಮ್ಮ ಅಭಿಪ್ರಾಯ ಸರ್ ನಾ ಇದು ನಿಮ್ ಕಡೆ ಚರ್ಚೆ ಮಾಡೋ ವಿಷಯ ಅಲ್ಲ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡೋ ಬಗ್ಗೆ ಯಾವ ವಿಷಯ ಪಕ್ಷ ಮುಂದಿಲ್ಲ ಕಾಂಗ್ರೆಸ್ ಪಾರ್ಟಿ ಮುಂದಿಲ್ಲ ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡುವ ಪ್ರಶ್ನೆ ಬರುವುದಿಲ್ಲ ಸಾಕಷ್ಟು ಫಲಾನುಭವಿ ಜಿ ಪ್ಲಸ್ ಟೂ ಮನೆಗಳು ಕೆಲವು ಮನೆಗಳು ರೆಡಿ ಆಗಿದಾವೆ ಅವು ಆದಷ್ಟು ಬೇಗ ಹ್ಯಾಂಡ್ ಓವರ್ ಮಾಡ್ತೇವೆ ಗೊತ್ತಾಯ್ತಲ್ಲ ಮಾಜಿ ಸಚಿವರು ಮತ್ತು ಶಾಸಕರಾಗಿರ್ತಕ್ಕಂಥ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬ್ರ ಅಭಿಪ್ರಾಯ ನಮಸ್ಕಾರ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ